ಶಾಸಕನಾಗಿ ಅವ್ರ ನಡವಳಿಕೆ ಸರಿಯಾಗಲ್ಲ. ಬಿ ಜೆ ಪಿಯಲ್ಲಿ ಇಂಥ ಘಟನಾವಳಿಗಳು ನಡೀತಾನೆ ಇದ್ದಾವೆ. ಅಂಬೇಡ್ಕರ್ ಬಗ್ಗೆ ಅವಹೇಳನ ಮಾಡ್ತಕ್ಕಂಥದ್ದು, ಸಂವಿಧಾನ ಸುಟ್ಟು ಹಾಕ್ತಕ್ಕಂಥದ್ದು, ಇವು ಕೆಲವನ್ನ ಅವರು ಅರಗಿಸ್ಕೊಳ್ತಕ್ಕಂಥದ್ದು ಬಿ ಜೆ ಪಿ. ಅದಕ್ಕೆ ಚಕಾರ ಎತ್ತಲಾರ್ದೆ ಇರ್ತಕ್ಕಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಒಂದು ಕಪ್ಪು ಚುಕ್ಕೆ. ಇಂಥವೆಲ್ಲ ಆಗಬಾರ್ದು. ಅವರು ಜನತೆ ಏನು ಹೇಳ್ತಾರೆ ಅಂತಕ್ಕಂಥದ್ದನ್ನ ಅವ್ರು ಗಮನಿಸ್ತಾ ಇಲ್ಲ. ಅವ್ರ ಅಧಿಕಾರ ಲಾಲಸೆಗಾಗಿ ಇದನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಇದು ಒಳ್ಳೆಯದಲ್ಲ. ಶಾಸಕನಾಗಿ ಅವ್ರ ನಡವಳಿಕೆ ಸರಿಯಾಗಲ್ಲ. ಬಿ ಜೆ ಪಿಯಲ್ಲಿ ಇಂಥ ಘಟನಾವಳಿಗಳು ನಡೀತಾನೆ ಇದ್ದಾವೆ. ಅಂಬೇಡ್ಕರ್ ಬಗ್ಗೆ ಅವಹೇಳನ ಮಾಡ್ತಕ್ಕಂಥದ್ದು, ಸಂವಿಧಾನ ಸುಟ್ಟು ಹಾಕ್ತಕ್ಕಂಥದ್ದು, ಇವು ಕೆಲವನ್ನ ಅವರು ಅರಗಿಸ್ಕೊಳ್ತಕ್ಕಂಥದ್ದು ಬಿ ಜೆ ಪಿ. ಅದಕ್ಕೆ ಚಕಾರ ಎತ್ತಲಾರ್ದೆ ಇರ್ತಕ್ಕಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಒಂದು ಕಪ್ಪು ಚುಕ್ಕೆ. ಇಂಥವೆಲ್ಲ ಆಗಬಾರ್ದು. ಅವರು ಜನತೆ ಏನು ಹೇಳ್ತಾರೆ ಅಂತಕ್ಕಂಥದ್ದನ್ನ ಅವ್ರು ಗಮನಿಸ್ತಾ ಇಲ್ಲ. ಅವ್ರ ಅಧಿಕಾರ ಲಾಲಸೆಗಾಗಿ ಇದನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಇದು ಒಳ್ಳೆಯದಲ್ಲ.